ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು 2 ದಿನದಿಂದಲೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ ನೆಗೆಟಿವ್ ಎನರ್ಜಿನ ದೂರ ಮಾಡ್ಕೊಳ್ಳೋದು ಹೇಗೆ ಅಂತ. ಹಾಗೆ ಇವತ್ತು ನಮಗೆ ಸಾಲದ ಬಾಧೆ ಇದೆ, ನನ್ನ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇಲ್ಲ, ನಾನು ಓದಬೇಕು ಅಂತ ಅಂದ್ಕೊಂಡಿರೋದು ಕೂಡ ಓದೋಕ್ಕಾಗ್ತಾ ಇಲ್ಲ, ಇನ್ನು ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಸಾಮರಸ್ಯ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಈ ರೀತಿ ಮನೆಯಲ್ಲಿ ಸಾವಿರಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಆ ಸಮಸ್ಯೆಗಳನ್ನು ಆಚೆ ಬರೋದು ಹೇಗೆ ಅಂತಂದರೆ, ನಾನು ಸಾಕಷ್ಟು ಜನಕ್ಕೆ ಹೇಳ್ತೀನಿ, ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಮುಂಚೆ ಏಳಿ ಅಂತ ಸಾಕಷ್ಟು ಸಲ ಹೇಳ್ತಾ ಬಂದಿದ್ದೀನಿ. ಯಾಕೆ ಪ್ರಾತಃ ಕಾಲದಲ್ಲಿ ಈ ಸಮಯದಲ್ಲಿ ಏಳಬೇಕು ಅಂತಂದರೆ, ಪ್ರಪ್ರಥಮವಾಗಿ 3 ಗಂಟೆಗೆ ಪ್ರಾತಃ ಕಾಲ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ. ಉಷಃ ಕಾಲ ಅಂತ ಹೇಳಿ ಕರೀತಾರೆ. ಋಷಿ ಮುನಿಗಳು ಆ ಸಂದರ್ಭದಲ್ಲಿ ಭೂಮಿಯಲ್ಲಿ ಸಂಚಾರ ಮಾಡ್ತಾ ಭಗವನ್ನಾಮ ಸ್ಮರಣೆಯನ್ನು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ, ಒಂದು ವಿಶ್ವಾಸ. ಪ್ರಶಾಂತವಾದ ವಾತಾವರಣ ಇರುತ್ತೆ 3 ಗಂಟೆಯಲ್ಲಿ. 3 ಗಂಟೆಯಿಂದ 4:30 ಗಂಟೆವರೆಗೂ ಕೂಡ ಋಷಿ ಮುನಿಗಳು ಭೂಮಿಗೆ ಬಂದು ಸ್ನಾನವನ್ನು ಮಾಡಿ ಭೂಲೋಕವನ್ನು ಸಂಚಾರ ಮಾಡ್ತಾರೆ, ದೇವರ ನಾಮಸ್ಮರಣೆಯನ್ನು ಮಾಡ್ತಾ. ಇನ್ನು 4:30ರಿಂದ 6 ಗಂಟೆವರೆಗೆ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ದೇವಾನುದೇವತೆಗಳು ಕೂಡ ಭೂಮಿಗೆ ತಮ್ಮ ಕೃಪಾಶೀರ್ವಾದವನ್ನು ಕಳಿಸುವಂತಹ ಸಮಯ ಇದಾಗಿರುತ್ತೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಯಾರು ಈ ರೀತಿ ನೆಗೆಟಿವ್ ಎನರ್ಜಿ, ಮನೆಯಲ್ಲಿ ವಿಪರೀತವಾದ ಸಮಸ್ಯೆ, ಮನಸ್ಸಿನಲ್ಲಿ ಆತಂಕ, ನಿದ್ದೆ ಬರೋಲ್ಲ, ಕೆಟ್ಟ ಕನಸು ಬೀಳುತ್ತೆ, ಎಲ್ಲಿ ಹೋದ್ರಲ್ಲೇ ಏನೇನು ಮಾಡಕ್ಕೆ ಹೋದ್ರು ಅಲ್ಲಲ್ಲೇ ಕೈ ಸುಡ್ತಾ ಇದೆ, ಇನ್ನು ದೀಪ ಹಚ್ಚಕ್ಕೆ ಹೋದರೆ ಬಟ್ಟೆ ಸುಡುತ್ತೆ, ಅಡುಗೆ ಮಾಡಕ್ಕೆ ಹೋದರೆ ಕೂದಲು ಸುಡುತ್ತೆ, ಇಲ್ಲ ಮಾಡುವಂತಹ ಊಟದಲ್ಲಿ ಕೂದಲು ಅಥವಾ ಕಲ್ಲು ಸಿಗ್ತಾನೆ ಇರುತ್ತೆ. ಇದು ಬರೀ ನಮ್ಮ ನೆಗ್ಲಿಜೆನ್ಸ್ ಮಾತ್ರನಾ ಅಲ್ಲ, ಇದೆಲ್ಲವೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಆಗಿರುವಂತಹ ನೆಗೆಟಿವ್ ಸೂಚನೆಗಳು. ಊಟದಲ್ಲಿ ಕೂದಲು ಸಿಕ್ತು ಅಂದರೆ ತೆಗೆದು ಪಕ್ಕಕ್ಕೆ ಹಾಕಿ ಊಟ ಮಾಡೋದು ಮಾಡೇ ಮಾಡ್ತೀವಿ. ಆದರೆ ಗುರುಚರಿತ್ರೆಯಲ್ಲಿ ಹೇಳ್ತಾರೆ, ಕೂದಲು ಸಿಕ್ಕಿದ್ರೆ ಊಟ ಬಿಟ್ಟು ಎದ್ದೇಳಬೇಕು ಅಂತ. ಆದರೆ ನಮ್ಗೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇಷ್ಟು ಅನ್ನ ತೊಗೋಬೇಕು ಅಂದರೆ 150 ರೂಪಾಯಿ ಕೊಡಬೇಕು, ಒಂದು ಮಸಾಲೆ ದೋಸೆ ತೊಗೋಬೇಕು ಅಂದರೆ 200 ರೂಪಾಯಿ ಕೊಡಬೇಕು. ಇವತ್ತು ಆ ಪರಿಸ್ಥಿತಿ ಇರೋದ್ರಿಂದ ಕೂದಲನ್ನು ತೆಗೆದು ಪಕ್ಕಕ್ಕೆ ಹಾಕಿ ಊಟ ಮಾಡ್ತೀವಿ. ಆದರೆ ಕೂದಲು ಸಿಕ್ಕಿದ ತಕ್ಷಣ ಅರ್ಥ ಮಾಡ್ಕೋಬೇಕಾದ್ದೇನು, ಅದು ನಿಮ್ಮದೇ ಕೂದಲಾಗಿರಬಹುದು, ಹೆಂಡತಿದೇ ಆಗಿರ್ಬೋದು, ಅಥವಾ ಮಕ್ಕಳದೇ ಆಗಿರಬಹುದು.
ಕೂದಲು ಸಿಕ್ತು ಅಂದರೆ ನಿಮ್ಮ ಮನೆಗೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಪ್ರವೇಶ ಆಗಿದೆ ಅನ್ನೋದನ್ನು ಮನಸ್ಸಿನಲ್ಲಿ ಅರ್ಥ ಮಾಡ್ಕೊಳ್ಳಿ. ಏನು ಮಾಡಬೇಕು ಇದನ್ನು ಅಂದರೆ, 2 ಪೇಪರ್ ತಗೊಳ್ಳಿ. ಬೆಳಗಿನ ಜಾವ ರಾತ್ರಿಯೇ ನಿಮ್ಮ ತಲೆ ಹತ್ರ 2 ಪೇಪರ್ನ ಇಟ್ಬಿಟ್ಟಿರಿ, ಪೆನ್ನು ಇಟ್ಟಿರಿ, ಯಾವ ಕಲರ್ ಪೆನ್ ಆದರೂ ಪರವಾಗಿಲ್ಲ. ನೀವು ಬೆಳಗ್ಗೆ ಎದ್ದು ಕೂತ ತಕ್ಷಣ ಹೇಳಿದ್ದೀನಿ, ಕರಾಗ್ರೇ ವಸತೆ ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡ್ಕೋಬೇಕು. ಎರಡನೇದಾಗಿ ಭೂಮಿಯನ್ನು ಪ್ರಾರ್ಥನೆ ಮಾಡಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಮಾಡಿಬಿಟ್ಟು ಮಂಚದ ಮೇಲೆ ಕೂತ್ಕೊಂಡು, ಎದ್ದ ಹಾಸಿಗೆಯಲ್ಲಿ ಕೂತ್ಕೊಂಡು ಆ ಸಮಸ್ಯೆಗಳು ಏನೇನಿದೆಯೋ ಅದನ್ನೆಲ್ಲ ಬರೆದ್ಬಿಡಿ. ಒಂದು ಕಡೆಯಿಂದ ನನಗೆ ಆಫೀಸಲ್ಲಿ ನನ್ನ ಬಾಸ್ ತೊಂದರೆ ಕೊಡ್ತಾ ಇದ್ದಾನೆ, ನನಗೆ ಇವತ್ತು 2 ಲಕ್ಷ ರೂಪಾಯಿ ದುಡ್ಡನ್ನು ಯಾರಿಗೋ ಒಬ್ಬರು ಕೊಡಬೇಕಾಗಿದೆ, ಇವತ್ತು ನನಗೆ ಯಾರೋ ದಾರಿನಲ್ಲಿ ಜಗಳ ಆಡಿ ನನಗೆ ಹಿಂಸೆ ಮಾಡಿದರು, ಅವರು ನನಗೆ ಅಂದಿರೋ ಮಾತುಗಳು ನನ್ನ ತಲೆಯಲ್ಲಿ ಕೊರೀತಾ ಇದೆ, ನನ್ನ ಹೆಂಡತಿ ಮನೆಯಲ್ಲಿ ವಿಪರೀತವಾಗಿ ಗಲಾಟೆ ಮಾಡ್ತಾಳೆ, ಅಥವಾ ನನ್ನ ಗಂಡ ಕುಡ್ಕೊಂಡು ಬರ್ತಾನೆ, ಈ ಥರ ಏನೇನಿದೆ ನೆಗೆಟಿವ್ ಅದನ್ನೆಲ್ಲ ಪೇಪರಲ್ಲಿ ಬರೀರಿ. ಅದರ ಮೇಲೆ ಈ ಪೇಪರ್ನ, ಖಾಲಿ ಪೇಪರ್ನ ಮುಚ್ಚಿ, ಎರಡನ್ನು ಮುಚ್ಚಿಬಿಟ್ಟು ಎಡಗೈಯಲ್ಲಿ ಇಟ್ಕೊಂಡು ಈ ರೀತಿ ಸಂಕಲ್ಪ ಮಾಡುವಾಗ ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯನ್ನು ಮುಚ್ಚಿಟ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟು ಹೊತ್ತು ಆಗುತ್ತೋ ಅಷ್ಟು ಉಸಿರಾಟವನ್ನು ನಿಧಾನವಾಗಿ ಆಡ್ತಾ ಬನ್ನಿ. ನಿಧಾನವಾಗಿ 1 2 3 4 ಕೌಂಟ್ ಮಾಡಿಕೊಳ್ಳಿ. ಕನಿಷ್ಠ 12 ಸಲ ನಿಧಾನವಾಗಿ ಉಸಿರಾಟ ಆಡೋದನ್ನು ಗಮನಿಸಿ ಪ್ರಕೃತಿ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಾನು ಏನು ಇಲ್ಲಿ ಬರೆದಿದ್ದೀನಿ ಇವೆಲ್ಲವೂ ನನ್ನ ಮನಸ್ಸಿನಲ್ಲಿ ಆಗಿರುವಂತಹ ಅನೇಕ ವಿಧವಾದ ದೋಷಗಳ ಸಂಕೇತ. ಈ ದೋಷವನ್ನು ಇವತ್ತು ನಾನು ನಿನ್ನ ಒಂದು ಪ್ರೆಸೆನ್ಸಲ್ಲಿ, ನಿನ್ನ ಸಮ್ಮುಖದಲ್ಲಿ ಇದನ್ನು ನಾನು ಸುಟ್ಟು ಭಸ್ಮ ಮಾಡ್ತಾ ಇದ್ದೀನಿ. ಇದರಿಂದ ನನ್ನಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಭಾವನೆಗಳು ದೂರವಾಗ್ತಾ ಇದೆ ಅಂತ ಹೇಳಿ ಅದನ್ನು ಒಂದು ಬೆಂಕಿ ಕಡ್ಡಿ ಗೀರ ಹಚ್ಚಿಬಿಡಿ. 2 ಪೇಪರು ಸುಟ್ಟುಬಿಟ್ಟು ಅದನ್ನು ಕಸದ ಜೊತೆ ಆಚೆ ಹಾಕ್ಬಿಟ್ಟು ಆಮೇಲೆ ಹೋಗಿ ಹಲ್ಲು ಬ್ರಷ್ ಮಾಡ್ತಿರೋ, ಇನ್ನೊಂದು ಮಾಡ್ತಿರೋ, ಏನು ಮಾಡ್ತಿರೋ ಅದನ್ನೆಲ್ಲ ಮಾಡ್ತಾ ಹೋಗಿ. ಇದರಿಂದ 1 ದಿನ ಮಾಡ್ತಿರೋ, 10 ದಿನ ಮಾಡ್ತಿರೋ, 100 ದಿನ ಮಾಡ್ತಿರೋ ಅದು ನಿಮಗೆ ಸೇರಿದ್ದು. ದಿನ ಇದನ್ನು ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆ ನಕಾರಾತ್ಮಕ ಭಾವನೆಗಳು ಹೇಗೆ ದೂರ ಆಗುತ್ತೆ ಅನ್ನೋದನ್ನು ನೀವೇ ನೋಡ್ಕೊಳ್ಳಿ. ಅದರ ಜೊತೆಯಲ್ಲಿ dattatreya ಜಯಂತ್ಯೋತ್ಸವ ಅಂಗವಾಗಿ ಭಿಕ್ಷಾವಂದನಾ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. 3 ದಿನದಲ್ಲಿ ಭಿಕ್ಷಾವಂದನಾ ಕಾರ್ಯಕ್ರಮ, ಮನೆಗೆ ಪಾದುಕೆಗಳನ್ನು ತಂದು ಭಿಕ್ಷೆಯನ್ನು ಸ್ವೀಕಾರ ಮಾಡುವಂತಹ ಕಾರ್ಯಕ್ರಮ ಇನ್ನು 3 ದಿನಗಳ ಕಾಲಾವಕಾಶ ಇರುತ್ತೆ. ಯಾರ್ಯಾರು ಭಿಕ್ಷೆಗೆ ಇನ್ನೂ ಕರೆಸಿಲ್ಲ, ಕರೆಸಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂಥವರೆಲ್ಲರೂ ಕೂಡ ದತ್ತ ಪಾದುಕೆಗಳನ್ನು ಕರೆಸಿ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.